Hi, welcome back to Mahithi Duniya YouTube channel, my friends. So ಈ ಒಂದು ವಿಡಿಯೋದಲ್ಲಿ ಗುತ್ತಿಗೆ ನೌಕರರು Gratuaity ಅನ್ವಯ ಹೈಕೋರ್ಟ್ ಮಹತ್ವದ ಆದೇಶ. ಸೇವೆ ಸೇವೆ ಕಾಯಂ ಆಗುವುದಕ್ಕೆ ಮುನ್ನ ದಿನದಿಂದ ಗುತ್ತಿಗೆ ಆಧಾರದ ಮೇಲೆ, ಅಂದರೆ ಏನು ಕಾಂಟ್ರಾಕ್ಟ್ ಬೇಸಲ್ಲಿ ಕೆಲಸ ಮಾಡ್ತಾರೆ, ಅವರ ಕಾರ್ಯನಿರ್ವಹಿಸಿದರೆ ಆ ಅವಧಿಗೂ ಸರ್ಕಾರ Gratuaity ಪಾವತಿ ಮಾಡಬೇಕು. ಅಂದರೆ ಏನು, ಎರಡು ಕೆಟಗರಿ ಇರುತ್ತೆ. ಒಂದು ಗೌರ್ಮೆಂಟ್ ಜಾಬ್, ಇನ್ನೊಂದು ಗೆಸ್ಟ್ ಅಂತ ಹೇಳಿ. ಓಕೆ, ಸೊ ಈ ಗೆಸ್ಟ್ ರೂಪದಲ್ಲಿ ಯಾರ್ಯಾರು ವರ್ಕ್ ಮಾಡ್ತಾರೆ, ಅದು ಯಾವುದೇ ಕೆಲಸ ಆಗಿರಲಿ, ಸೊ ಅವರಿಗೂ ಕೂಡ ಗ್ರ್ಯಾಚುಯಿಟಿಯನ್ನು ಕೊಡಬೇಕು ಅಂತ ಹೇಳಿಬಿಟ್ಟು ಮಹತ್ವದ ನಿರ್ಧಾರವನ್ನು ಮಾಡಿದೆ ಹೈಕೋರ್ಟ್. ಸೊ ಎಂ ನಾಗಪ್ರಸನ್ನ ಅವರ ಇರತಕ್ಕಂಥ ಮಾನ್ಯ ಹೈಕೋರ್ಟ್ ಬೆಂಚ್ ಅಂಚೆ ಕಚೇರಿಗಳ ಹಿರಿಯ ಅಧೀಕ್ಷಕ ಮತ್ತು ಗುರುಸೇವಕ್ ಸಿಂಗ್ ಪ್ರಕರಣದಲ್ಲಿ ಸುಪ್ರೀಂ ಕೋರ್ಟ್ ಗ್ರಾಮೀಣ ಡಾಕ್ ಸೇವಕರು ಅರೆಕಾಲಿಕ ನೌಕರರಾಗಿದ್ದರು, ಅವರ ಪರವಾಗಿ ಕೊಟ್ಟಿದೆ ಅಂತ ಹೇಳಿದ್ದಾರೆ. ಓಕೆ, ಸೊ ಗ್ರೂಪ್ ಡಿ ನೌಕರರಾಗಿ ಸೇರಿಕೊಂಡಿರ್ತಾರೆ. ಜನವರಿ ಒಂದರಿಂದ ಅವರನ್ನು ಕಾಯಂಗೊಳಿಸಲಾಗಿರುತ್ತೆ. ಸುಮಾರು ನಲವತ್ತೆರಡು ವರ್ಷಗಳ ಸೇವೆ ನಂತರ ಹದಿಮೂರರಂದು ನಿವೃತ್ತರಾದ ನಂತರ ತೊಂಬತ್ತರಿಂದ ಅವರ ಸೇವೆಗಾಗಿ ಒಂದು ಲಕ್ಷದ ತೊಂಬತ್ತೆರಡು ಸಾವಿರದ ಏಳ್ನೂರು ರೂಪಾಯಿಗಳನ್ನು ಗ್ರ್ಯಾಚುಟಿಯಾಗಿ ನೀಡಲಾಯಿತು. ಆದರೆ ಹತ್ತೊಂಬತ್ತು ವರ್ಷಗಳಿಂದ Gratuaity ಪಾವತಿಸಿಲ್ಲ ಅಂತ ಆರೋಪಿಸಿ ಬಸವೇಗೌಡ ಅವರು Gratuaity ಕಾಯ್ದೆಯಡಿ ಪ್ರಾಧಿಕಾರಕ್ಕೆ ಅರ್ಜಿ ಸಲ್ಲಿಸಿದರು. ಪ್ರಾಧಿಕಾರವು ಅವರಿಗೆ ಪಾವತಿಸಬೇಕಾದ Gratuaity ಬಾಕಿಯನ್ನು ಎರಡು ಲಕ್ಷದ ನಲವತ್ತು ಸಾವಿರ ರೂಪಾಯಿಯನ್ನು ನಿರ್ಧರಿಸಿತು. ಬಾಕಿ ಹಣವನ್ನು ಇನ್ನೂ ಪಾವತಿಸದ ಕಾರಣ ಅವರು ಹೈಕೋರ್ಟಲ್ಲಿ ಅರ್ಜಿ ಸಲ್ಲಿಸಿದರು. ಈ ನಡುವೆ ಮೇಲೆ ತಿಳಿಸಿದ ತೀರ್ಪುಗಳಲ್ಲಿ ಸುಪ್ರೀಂ ಕೋರ್ಟ್ ನಿರ್ಧರಿಸಿದಂತೆ ಅಂತಹ ಉದ್ಯೋಗಿ ಕಾಯ್ದೆಯಡಿ ಗ್ರ್ಯಾಚುಯೇಟ್ ಪಾ Gratuaity ಪಾವತಿಸಲು ಅರ್ಜಿದಾರರಿಗೆ ಪಾವತಿಸಬೇಕಾದ Gratuaity ಬಾಕಿಯನ್ನು ಸರ್ಕಾರ ನಿರಾಕರಿಸಲು ಸಾಧ್ಯವಿಲ್ಲ ಅಂತ ಹೇಳಿದ್ದಾರೆ. ಸೊ ಇದಿಷ್ಟಕ್ಕೆ ನಿಲ್ಲೋದಿಲ್ಲ. ಇದ್ರ ಜೊತೆಗೆ ಸೊ ನಾಲ್ಕು ವಾರದಲ್ಲಿ ಅವರಿಗೆ ವಾಪಸ್ ಕೊಡಬೇಕಂತ ಹೇಳಿದ್ದಾರೆ. ಅದರಲ್ಲಿ ಕೊಡಲಿಲ್ಲ ಅಂದರೆ ದಿನಕ್ಕೆ ಒಂದು ಸಾವಿರ ರೂಪಾಯಿ ಹಂಗೆ ದಂಡವನ್ನು ಹಾಕ್ತೀವಿ ಅಂತ ಸರ್ಕಾರಕ್ಕೆ ಹೇಳಿದ್ದಾರೆ. It's a very good move from High Court to uplift the working culture of the employees, whether it is government employees or whether it is a private employees or it is a contract based employees. So ಈ ಥರ ಮಾಡಿದರೆ ಸಂಸ್ಥೆಗಳು ಉಳಿತವೆ, ಹಾಗೆ ಎಂಪ್ಲಾಯ್ಗಳು ಉಳಿತಾರೆ ಅಂತ ಹೇಳ್ತಾ ಮಾಹಿತಿನ ಮುಗಿಸಿದ್ದೇವೆ. ಎರಡು ಕಡೆ ವಿನ್ ವಿನ್ ಸಿಚುಯೇಷನ್ ಇರಲಿ ಅಂತ ಹೇಳ್ತಾ ಧನ್ಯವಾದ.